ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್. ನಮಸ್ಕಾರ ವೀಕ್ಷಕರೇ, welcome to our channel Trishika Raaj Kannada Vlogs. I ಕಿಶಿಕೊಲಿ ಮಮ್ಮ ಗುಂಜಿ ಮಾತೆರಿಗ್ಲ ಕಿಶಿಕೊಲೆ ಉಮ್ಮ ಕೊಲೆ ಈ ಪ್ಲೇನ್ ಕಿಶಿಕೊಲೆ ಮಾತೆರಿಗ್ಲ ಈ ಯಾನೆ ಕೊಡೋಡಿರಿ ಕಿಶಿ ಮಾತೆರಿಗ್ಲ ಉಮ್ಮ ಕೊಲೆ ಉಮ್ಮ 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 ಪೊಲೆ. ಓಕೆ, ಇವತ್ತು ಆ್ಯಕ್ಚುಲಿ ಬಹರೀನಿದು National day December 16ಗೆ. So December 16 and 17 ಉಂಟಲ್ಲ, Bahrainನಲ್ಲಿ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ನಾವಿವಾಗ ಆ ಲೈಟಿಂಗ್ಸನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. Bahrain ಅಂತೂ ನೀವು ಎಲ್ಲೆಲ್ಲೂ ನೋಡಿದ್ರೆ ಉಂಟಲ್ಲ, ತುಂಬ ಎಲ್ಲ ಎಲ್ಲ ಕಡೆಯಲ್ಲಿ ಉಂಟಲ್ಲ ಲೈಟಿಂಗ್ಸ್ ಲೈಟಿಂಗ್ಸ್ ಲೈಟಿಂಗ್ಸ್. ರೆಡ್ ಮತ್ತು ವೈಟ್ ಇವದ್ದು ಫ್ಲ್ಯಾಗ್ ಕಲರ್. ಬಟ್ ನೋಡಿ, ಇವಾಗ ನಾನು ನಿಮಗೆ ಲೈಟಿಂಗ್ಸ್ ಮತ್ತೆ ತೋರಿಸ್ತೇನೆ. ನಾವಿವಾಗ ರಿಫಾ ಕಡೆ ಹೋಗ್ತಾ ಇದ್ದೇವೆ. ರಿಫಾದಲ್ಲಿ ಒಂದು ಪ್ಲೇಸ್ ಉಂಟು, ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿರ್ತಾರೆ. ಸೊ ನಾನು ಅಲ್ಲಿಗೆ ಹೋದ್ಮೇಲೆ ಮುಂದಿನ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಬಾಯ್ ಮನೆ, ಬಾಯ್ ಉಮ್ಮಕ್ಕಳಿ. ಆ್ಯಕ್ಚುಲಿ ನಾವಿವಾಗ ಇವತ್ತುಂಟಲ್ಲ ತುಂಬಾನೇ ಬೇಗ ಬಂದಿದ್ದೇವೆ, ಯಾರಿಲ್ಲ, ಪಾರ್ಕಿಂಗ್ ಎಲ್ಲ ಫುಲ್ ಖಾಲಿ ಖಾಲಿ. ನಮಗೋಸ್ಕರನೇ ಇಲ್ಲಿ ಪಾರ್ಕಿಂಗ್ ಎಲ್ಲ ಓಪನ್ ಇಟ್ಟಾಗಿ ಉಂಟು.
ಪಾರ್ಕಿಂಗ್ ಉಂಟು.
ಯಾರು ಕೂಡ ಇಲ್ಲ, ಫುಲ್ ನಾವೇ ನಾವಿವತ್ತು. ಬೆಳಕಲ್ಲಿ ಒಮ್ಮೆ ನಿಮಗೆ ತೋರಿಸ್ತೀನಿ, ಆಮೇಲೆ ಕತ್ಲಾದ್ಮೇಲೆ ಇದೇ ಸೇಮ್ ಪ್ಲೇಸ್ ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಚಂದ ಕಾಣುತ್ತೆ ಅಂತ ಹೇಳಿ ನನಗೆ ಮತ್ತೆ. ನನ್ನ ಪಾಪು ಉಂಟಲ್ಲ ಮಲಗಿದ್ದಾಳೆ ನೋಡಿ, ತೋರಿಸ್ತೇನೆ. ಇಲ್ಲಿ ತನಕ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ಲು ಹೊರಗಡೆ ಬರುದಂದ್ರೆ, ಆದರೆ ಇವಾಗ ಮಲಗಿದ್ದಾಳೆ. ಇವಾಗ ಒಂದು ವೇಳೆ ಎದ್ರೆ ಉಂಟಲ್ಲ ತುಂಬಾನೇ ಖುಷಿ ಆಗುತ್ತೆ ಅವಳಿಗೆ. <laughs> ನನಗೇನೆ ಖುದ್ದು ಖುಷಿ ಆಗ್ತಾ ಉಂಟು ತುಂಬ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ನಿನ್ನೆ ಕೂಡ ಬಂದಿದ್ವಿ ಈ ಕಡೆ, ಬಟ್ ಏನಂದರೆ ಫುಲ್ ಉಂಟಲ್ಲ ಜನರೇ ಜನರು, ಮತ್ತು ಪಾರ್ಕಿಂಗ್ಗೆ ಕೂಡ ಜಾಗ ಇರಲಿಲ್ಲ. ನನ್ನ ಹಸ್ಬೆಂಡ್ ಹೇಳಿದರು ನೆಕ್ಸ್ಟ್ ಡೇ ನಿಮ್ಮನ್ನು ಕರ್ಕೊಂಡು ಬರ್ತೇನೆ ಅಂತ, ಅದಕ್ಕೆ ನಾವು ಬಂದದ್ದು. <laughs> Come Kiki, come slowly. Come Bangara, come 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 Chini. ತುಂಬಾನೇ ಚೆನ್ನಾಗಿ ಕಾಣ್ತಾ ಉಂಟಲ್ಲ, ತುಂಬಾನೇ ಬ್ಯೂಟಿಫುಲ್ ಉಂಟಲ್ಲ. ಅವಾಗ ನೀವು ನೋಡಿದ್ರೆ ತುಂಬಾ ಬೆಳಕಿತ್ತು, ಇವಾಗ ನೋಡಿ ಕತ್ಲು ಕತ್ಲಾಗ್ತಾ ಉಂಟಲ್ಲ. ಅದಕ್ಕೆ ಇವಾಗ ನೋಡಿ ಫುಲ್ ಲೈಟಿಂಗ್ಸ್ ಉಂಟಲ್ಲ, ಚೆನ್ನಾಗಿ ಮಿಂಚ್ತಾ ಉಂಟು ಅಂತ ಹೇಳುದು, ಬೆಳಕಿಗೆ ಮಿಂಚ್ತಾ ಉಂಟಂತಲ್ವಾ. ಹೌದು, ನಾವು ಕೂಡ ಆ ಲೈಟಿಂಗ್ ಜೊತೆ ಮಿಂಚ್ತಾ ಇದ್ದೇವೆ. ನಮ್ಮೂರಲ್ಲಿ ಉಂಟಲ್ಲ ಜಾತ್ರೆಗಳೆಲ್ಲ ಕಾಮನ್ ಅಲ್ವಾ, ಬಟ್ ಇಲ್ಲಿ ಏನ್ ಗೊತ್ತಾ, ಇದು December 16, 17 ಅಂತ್ರೇನೆ ಇವರಿಗೆಲ್ಲ ತುಂಬಾ ದೊಡ್ಡ ಹಬ್ಬದ ತರ, ತುಂಬಾ ವಿಶೇಷ. ಅದಕ್ಕೆ ಫುಲ್ ಇವಾಗ ಒಂದು ಡಿಸೆಂಬರ್ ಫಸ್ಟ್ ವೀಕ್ ನಿಂದ ಸ್ಟಾರ್ಟ್ ಮಾಡ್ತಾರೆ ಲೈಟಿಂಗ್ ಎಲ್ಲ ಹಾಕ್ಲಿಕ್ಕೆ. ಒಂದು ನ್ಯೂ ಇಯರ್ ತನಕ ಈ ಲೈಟಿಂಗ್ಸ್ ಎಲ್ಲ ಇರುತ್ತೆ. ಮುಂಚೆ ಎಲ್ಲ ಉಂಟಲ್ಲ ತುಂಬಾ ಲೈಟಿಂಗ್ಸ್ ಇತ್ತು, ಎಲ್ಲಿ ನೋಡಿದ್ರು ಉಂಟಲ್ಲ ಮರ ಗಿಡಗಳಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ರು. ಬಟ್ ಇವಾಗ ಸ್ವಲ್ಪ ಉಂಟಲ್ಲ ಕಡಿಮೆ ಆಗಿದೆ, ಮುಂಚಿನ ತರ ಇಲ್ಲ. ಬಟ್ ಸ್ಟಿಲ್ ಬ್ಯೂಟಿಫುಲ್ ಆಗಿ ಕಾಣುತ್ತಪ್ಪ ಇವಾಗ Bahrain. ಪುನಃ ನ್ಯಾಷನಲ್ ಡೇಗಂತೂ ಉಂಟಲ್ಲ ಇಲ್ಲಿ ಎಲ್ಲರಿಗೂ ಉಂಟಲ್ಲ 2 ಡೇಸ್ ರಜಾ ಇತ್ತು. ಪ್ಲಸ್ ಅದ್ರ ಜೊತೆಗೆ ಉಂಟಲ್ಲ ವೀಕೆಂಡ್ ಆಫ್ ಕೂಡ ಬಂತು, Friday, Saturday, Sunday, Monday. So ಎಲ್ಲರಿಗೂ ಉಂಟಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಹೇಳ್ಬೋದು 4 ಡೇಸ್ ಎಲ್ಲರಿಗೂ ರಜಾ. ಸೊ ಇವಾಗ ಸ್ವಲ್ಪ ಹೊತ್ತಾದ್ಮೇಲೆ ಸುಸ್ತಾಯ್ತು ಆ್ಯಕ್ಚುಲಿ. ಇವಾಗ ಸ್ವಲ್ಪ ಹೊತ್ತಾದ್ಮೇಲೆ ಉಂಟಲ್ಲ ಫುಲ್ ಪಬ್ಲಿಕೇ ಪಬ್ಲಿಕ್. ನೀವು ನೋಡ್ಬೋದು ಇಲ್ಲಿ, ನಾನು ತೋರಿಸ್ತೇನೆ. ನಾವು ವೆಯ್ಟ್ ಮಾಡ್ತೇವೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ಸುಸ್ತಾಯ್ತು. ಕೀಕಿ ಅಂತೂ ಇವಾಗ ಎದ್ರು ನೋಡಿ. ಕೀಕಿ ಕೀಕಿ ಹಾಯ್ ಬನ್ನಿ, ಹಾಯ್ ಹಾಯ್ ಬನ್ನಿ, ಹಾಯ್ ಬನ್ನಿ. ಇದಕ್ಕೆ ಸೂಪರ್ ತೋಜುನೆ, ಸೂಪರ್ ಬನ್ನಿ, ಸೂಪರ್. ಎಸ್, ಕೀಕಿಗೆ ಕೂಡ ಸೂಪರ್ ಆಯ್ತಂತೆ. ನಂಗೆ ಕೀಕಿ ಅಂದ್ರೆ ತುಂಬಾ ಇಷ್ಟ. ಕೀಕಿಗೆ ನಾನಂದ್ರೆ ಇಷ್ಟ ಅಲ್ಲ. ಅಲ್ಲಿ ಸಣ್ಣ ಸಣ್ಣ ಅಂಗಡಿಗಳನ್ನು ಕೂಡ ಹಾಕಿದ್ದಾರೆ. ಬಲೂನ್ಸ್, ಪಾಪ್ಕಾರ್ನ್ ಮತ್ತೆ ಕಾರ್ನ್ ಬೇಯಿಸಿದ್ದು ಎಲ್ಲ ತುಂಬಾ ವೆರೈಟಿದುಂಟು. ಪ್ಲಸ್ ಅರಬಿಕ್ ಡಿಶಸ್ ಕೂಡ ಉಂಟು, ಸ್ಪೆಷಲ್ ಸ್ವೀಟ್ ಡಿಶಸ್ ಎಲ್ಲ ಅಲ್ಲಿ ಹಾಕಿದ್ದಾರೆ. ಬಟ್ ನಾವು ಆ ಸೈಡ್ ಹೋಗ್ಲಿಲ್ಲ, ಇನ್ನೂ ಕೂಡ ಅಂಗಡಿಗಳೆಲ್ಲ ಸ್ಟಾರ್ಟ್ ಆಗ್ಲಿಲ್ಲ, ಅದಕ್ಕೋಸ್ಕರ. ಇವಾಗ ನೋಡುವ, ವೆಯ್ಟ್ ಮಾಡ್ಬೇಕಂತ ಇದ್ದೇವೆ, ಬಟ್ ವೆಯ್ಟ್ ಮಾಡ್ತೇವೆ ಇಲ್ವಾ ಅಂತ ಗೊತ್ತಿಲ್ಲ. ನೋಡಿ ನನ್ನ ಪಾಪು ನಿನ್ನೆ ಇದೇ ಜಾಗದಲ್ಲಿ ಉಂಟಲ್ಲ ತುಂಬಾನೇ ರಶ್ ಇತ್ತು. ಎಲ್ಲರೂ ಕೂಡ ರೀಲ್ಸ್ ಮಾಡ್ತಾ ಇದ್ರು. ನಂಗೆ ಕೂಡ ರೀಲ್ಸ್ ಮಾಡ್ಲಿಕ್ಕೆ ಇಷ್ಟ, ಆದ್ರೆ ಏನ್ ಗೊತ್ತಾ, ಸ್ವಲ್ಪ ನಾಚಿಕೆ ಆಯ್ತು, ಅದಕ್ಕೆ ನಾನು ಮಾಡ್ಲಿಲ್ಲ. ಆಕ್ಚುಲಿ ಇವಾಗ ಉಂಟಲ್ಲ Bahrain ವೆದರ್ ಕೂಡ ತುಂಬಾನೇ ಸಖತ್ತಾಗಿ ಉಂಟಪ್ಪ. ಯಾಕಂದ್ರೆ Bahrainನಲ್ಲಿ ಇವಾಗ ವಿಂಟರ್ ಅಂದ್ರೆ ಕೋಲ್ಡ್ ವೆದರ್. ಇನ್ನೊಂದು 4 to 5 months ಹೀಗೇನೆ ಇರುತ್ತೆ. ತುಂಬ ಚಳಿ ಇಲ್ಲಿ ಇವಾಗ. ಅದಕ್ಕೆ ಉಂಟಲ್ಲ ನಾವು ಒಳ್ಳೇದು ಮಾಡಿ ಇವಾಗ ಹೀಗೆ ನಡಿಬೋದು. ಬಟ್ ಸಮ್ಮರಲ್ಲಿ ಅಂತೂ ಇಷ್ಟು ನಡಿಲಿಕ್ಕೆ ಕೂಡ ಆಗುದಿಲ್ಲ. ನನಗೆ ತುಂಬ ಚಳಿ ಆಗ್ತಾ ಉಂಟು. ಅದು ನನ್ನ ಹಸ್ಬೆಂಡ್ಗೆ ಚಳಿ ಆಗಲ್ಲತ್ತೆ ನೋಡಿ, ಸ್ವೆಟರ್ ಕೂಡ ಹಾಕಲ್ಲ. ನನ್ನ ಪಾಪುಗಂತೂ ಅದಕ್ಕಿಂತ ಮುಂಚೆನೇ ಚಳಿ ಆಗಲ್ಲ. ಯಾಕಂದ್ರೆ ಅವಳಿಗೆ ಸ್ವಲ್ಪ ಏನಾದರೂ ನಾವು ಹ್ಯಾಟ್ ಹಾಕಿದ ತಕ್ಷಣ ಫುಲ್ ಬೆವತ್ತು ಹೋಗ್ತಾಳೆ. ಅದಕ್ಕೆ ನೋಡಿ ಹ್ಯಾಟನ್ನು ತೆಗೆದು ಬಿಸಾಡಿದಾಳೆ. ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬನ್ನಿ, ಸುಸ್ತಾಯ್ತು. ಆದ್ರೂ ಕೂಡ ಸ್ವಲ್ಪನೂ ಬೆವರ್ಲಿಲ್ಲ. ತುಂಬಾನೇ ಸಖತ್ತಾಗಿ ಉಂಟಲ್ಲ, ನಿಮ್ಗೆ ಕೂಡ ಇಷ್ಟ ಆಯ್ತು ತಾನೆ? ಒಂದು ವೇಳೆ ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ಉಂಟಲ್ಲ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಹೇಳಿ ಅಲ್ವಾ ಸ್ವಲ್ಪ ಈ ಚಾನಲ್ಗೆ ಉಂಟಲ್ಲ Trishika Raaj Kannada Vlogs ಅಂತ ಉಂಟು, ಅದಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ಯಾಕಂದರೆ ನಿಮ್ಮ ಸಪೋರ್ಟ್ ಉಂಟಲ್ಲ ನಮಗೆ ರಿಯಲಿ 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 ತುಂಬಾ ಇಂಪಾರ್ಟೆಂಟ್. ನಂದು 1K subscriber ಆಗಲಿಲ್ಲ, ಬಟ್ ಸ್ಟಿಲ್ ಉಂಟಲ್ಲ ನಾನಿವಾಗ 1K ಸಬ್ಸ್ಕ್ರೈಬರನ್ನು ಬೇಗ ಕಂಪ್ಲೀಟ್ ಮಾಡಬೇಕಾದ್ರೆ ನಿಮ್ಮ ಸಪೋರ್ಟ್ ನಂಗೆ ಬೇಕಲ್ವಾ. ಸೊ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ.
ಒಂದು 100 ಮೀಟರ್ ತನಕ ಉಂಟಾ ಅಂತ. ವಾಕ್ ಮಾಡಿ ಸುಸ್ತಾಯ್ತು. 100 ಮೀಟರ್ ಉಂಡೆ ಅಲ್ಪ ದಿನ ಮುಟ್ಟ.
ಉಂಡು ಉಂಡು.
ಹಾ, ಒಂದು 100 ಮೀಟರ್ ಅಷ್ಟೇ, ಬಟ್ ಸ್ಟಿಲ್ ಸುಸ್ತಾಯ್ತು. ಇನ್ನೂ ಸಹ ಉಂಟು, ಇನ್ನೂ ಸಹ ಸ್ವಲ್ಪ ಮುಂದೆ ಹೋದ್ರೆ ಉಂಟಲ್ಲ, ಇನ್ನೂ ಸಹ ಲೈಟಿಂಗ್ ಹಾಕಿದ್ದಾರೆ, ನಾನು ನಿಮಗೆ ತೋರಿಸ್ತೇನೆ. ಇವಾಗ ಕೀಕಿಗೆ ಬಲೂನ್ ಬೇಕಂತೆ. ಸೊ ಬಲೂನ್ ಅವರ ಹತ್ರ ಹೋಗಿ, ಸ್ವಲ್ಪ ಬಲೂನ್ ಅವರ ಹತ್ರ ಹೋಗಿ ಉಂಟಲ್ಲ, ಬಲೂನ್ ತಗೊಂಡು ಬರ್ತೇನೆ. ಇವರು ಮಕ್ಕಳ ಹತ್ರ ಎಲ್ಲ ಬಲೂನ್ ಉಂಟು. ಸೊ ನಂಗೆ ಕೂಡ ಬೇಕು ಅಂತ ಹೇಳ್ತಾ ಇದ್ದಾಳೆ ನೋಡಿ, ಎಲ್ಲರೂ ಬಲೂನ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಬಲೂನ್ ಬೇಕಂತೆ ಅವಳಿಗೆ. ನಾವಿವಾಗ ಬೈ ಮಾಡ್ತೇವೆ ಅವಳಿಗೋಸ್ಕರ. ಹಲೋ,
ಡಿಮಾಂಡ್ ಜಾಸ್ತಿ ಉಂಟು.
ಕಿತ್ನಾ? हाँ, गोल्ड वाला वन बीड़ी कमती नहीं है भैया।
ಸೇಮ್ ಸೇಮ್. कंपनी भैया देखो ये इतने ಒಬ್ಬಡು ಬೊಚ್ಚು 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 ಬೊಕ್ಕ ಗೊರ್ಪನ್ನ ತೋಜ ಕಮ್ಮಿ.
हाँ ओके, हम लोग आते।
ओके, कितना पीस आएगा? इसके ना अभी 6 रुपये फायदा है, 6 रुपये हम लोग फायदा नहीं क्या करें।
प्लीज कितने में देंगे?
ये
लास्ट प्राइस बोलिए।
7 रुपये दिया।
हाँ, 7 रुपया।
7 रुपये।
ओके दीजिए।
वो बड़ो बड़ो।
वो कलर आओ Kiki, which one you want?
ಒಂದಾವೆ ಒಂದಾವೆ.
Gold is good. Go Kiki. ಅಯ್ಯೋ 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 ಅಯ್ಯೋ,
क्या बेनिफिट पे?
ಉಂಟ್ಲೆ ಉಂಟ್ಲೆ ಉಂಟ್ಲೆ, wait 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 Wait.
Baba.
Kiki, ಕೀಕಿಗೆ ಕೂಡ ಒಂದು ಬಲೂನ್ ತೆಗೆದುಕೊಟ್ವಿ. ಆವಾಗಿಂದ ಬಲೂನ್ ಬೇಕು ಬಲೂನ್ ಬೇಕಂತ ಹೇಳ್ತಾ ಇದ್ಲು, ಅದಕ್ಕೋಸ್ಕರ. ಅಲ್ಲೇ ಇವಾಗ ಎಂತ ಗೊತ್ತಾ, ಇವರು ಬೇರೆ ಮಕ್ಕಳಿದ್ದಾರಲ್ಲ, ಅವರಿಗೆ ತೋರಿಸ್ಲಿಕ್ಕೆ ಇವಾಗ ಓಡುದು. ನನ್ನ ಹತ್ರ ಕೂಡ ನೋಡಿ, ನಾನ್ ಕೂಡ ಬೈ ಮಾಡಿದೆ ಅಂತ ಅಷ್ಟೇ, ಮತ್ತೇನಿಲ್ಲ. ಈ ಮೇಡಮ್ ಇದ್ದಾರಲ್ಲ, ತುಂಬಾನೇ ಜೋರಿದ್ದಾರಪ್ಪ. ಹಾ, ನಾವು ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ಬಂದ್ವಿ. ಇದು ಕೂಡ ತುಂಬಾನೇ ಬ್ಯೂಟಿಫುಲ್ ಆಗುಂಟು.
ಇಲ್ಲಿ ನೋಡಿ, ಸಣ್ಣ ಸಣ್ಣ ಪಿರಾಮಿಡ್ಸ್ ತರ ಮಾಡಿದ್ದಾರೆ ನೋಡಿ. ಮರಕ್ಕೆ ಕೂಡ ಲೈಟಿಂಗ್ ಹಾಕಿದ್ದಾರೆ. ನಮ್ಮ ಸೈಡ್ ಎಲ್ಲ ಮೆಹಂದಿ ಫಂಕ್ಷನ್ಗೆಲ್ಲ ಹೀಗೆ ಹಾಕ್ತಾರೆ ಲೈಟಿಂಗ್. ಬಟ್ ಇವರದು ಲೈಟಿಂಗ್ ಕಾಂಬಿನೇಷನ್ ನೋಡಿದ್ರ, ವೈಟ್ ಕಲರ್ ಲೈಟ್ ಮತ್ತೆ ರೆಡ್ ಕಲರ್ ಲೈಟ್. ನಿಮಗೆ ನಾವು ಮಾತಾಡೋದು ಕೇಳ್ತದೆ ಇಲ್ವಾ ಅಂತ ಗೊತ್ತಿಲ್ಲ, ಯಾಕಂದ್ರೆ ಸ್ವಲ್ಪ ಸೌಂಡ್, ಯಾಕಂದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಟ್ರಾಫಿಕ್ ಉಂಟು ತುಂಬಾನೇ. ಇವಾಗ ಈವ್ನಿಂಗ್ ಆಯಿತು. ಇವಾಗ ಎಷ್ಟು ಟೈಮ್ ಗೊತ್ತಾ ಇಲ್ಲಿ? ಜಸ್ಟ್ 5:10 ಆದದಷ್ಟೇ, ಕತ್ಲಾಗಿ ಆಯಿತು. ವಿಂಟರ್ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಬೇಗ ಕತ್ಲಾಗುತ್ತೆ. ಇವಾಗ ಟೈಮ್ ಎಷ್ಟು ಗೊತ್ತಾ? ಸೇಫ್ 5:10 ಅಷ್ಟೇ, ಅಷ್ಟೇ ಟೈಮ್. ಬಟ್ ಕತ್ತಲೆ ಉಂಟಲ್ಲ, ಬೇಗ ಆಗುತ್ತೆ, ಯಾಕಂದ್ರೆ ವಿಂಟರ್ ಅಲ್ವಾ. ತುಂಬ ಸುಸ್ತಾಯಿತು, ಆದರೂ ಕೂಡ ರೌಂಡ್ ರೌಂಡ್ ಹೋಗುದು. ನನ್ನ ಪಾಪಗೆ ಅಂತೂ ಸುಸ್ತೇ ಆಗ್ತಾ ಇಲ್ಲ ಅವಳಿಗೆ. ಬಟ್ ನೋಡಿ, ಬಲೂನ್ ಬಲೂನ್ ಬೇಕಂತ ಹಠ ಮಾಡಿದ್ಲು. ಇವಾಗ ಬಲೂನ್ ಉಂಟಲ್ಲ ನೆಲದಲ್ಲಿ ಹಾಕಿದ್ದಾಳೆ. ಆಯ್ತು, ಅವಳದು ಬಲೂನ್ ಆಸೆ ಅಷ್ಟೇ. ಬೇರೆಲ್ಲ ಮಕ್ಕಳ ಹತ್ರ ಬಲೂನ್ ಉಂಟಲ್ಲ, ನನ್ನ ಹತ್ರ ಯಾಕಿಲ್ಲ ಅಂತ ಅಷ್ಟೇ. ಇವಾಗ ನೋಡಿ, ಇನ್ನು ನಡಿಲಿಕ್ಕೆ ನನ್ನ ಹತ್ರ ಅಂತೂ ಶಕ್ತಿ ಇಲ್ಲ. ಸೊ ಇನ್ನು ನಾವು ಮನೆಗೆ ಹೊರಡ್ತೇವೆ. ಮನೆಗೆ ಹೊರಡೋದಕ್ಕಿಂತ ಮುಂಚೆ ನನ್ನ ಹಸ್ಬೆಂಡ್ ಹೇಳಿದ್ರು ಅಲ್ಲಿ ಏನೋ ತಿಂಡಿಗಳ ಅಂಗಡಿ ಉಂಟು ಅಲ್ಲಿ, ಸಾರಿ ತಿಂಡಿಗಳು ಏನ್ ಹೇಳ್ತಾರೆ, ಗಾಡಿಯಲ್ಲಿ ತಿಂಡಿಗಳೆಲ್ಲ ಇವಾಗ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗಿ ತಿಂಡಿಯನ್ನು ನೋಡುವ ಅಂತ. ನಾವು ತಿನ್ನೋದು ಏನು ಇದೆಯಾ ಇಲ್ವಾ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ ಚರುಂಬುರಿ ಎಲ್ಲ ಸಖತ್ತಾಗಿರುತ್ತಲ್ವಾ, ಬಟ್ ಇವರ ಸೈಡೆಲ್ಲ ಅದೆಲ್ಲ ಇಲ್ಲ. ನಾನೇ ಹಾಕ್ಬೇಕಂತ ಅಂಗಡಿ, ಬಿಸ್ನೆಸ್ ಆಗ್ಬೋದು ನಾನೊಂದು ವೇಳೆ ಹಾಕಿದ್ರಲ್ವಾ. ತುಂಬ ಶಾಪ್ಗಳೆಲ್ಲ, ಸಣ್ಣ ಸಣ್ಣ ಶಾಪ್ಗಳೆಲ್ಲ ಹಾಕಿದ್ದಾರೆ. ನಾನು ಹೇಳಿದೆಲ್ಲ ಅವಾಗ ಅಂಗಡಿಗಳನ್ನೆಲ್ಲ ಹಾಕಿದ್ದಾರೆ ಅಂತ, ಸಣ್ಣ ಸಣ್ಣ ಅಂಗಡಿಗಳು ನೋಡಿ ಇಲ್ಲೆಲ್ಲ ಹಾಗೇನೆ ಫುಲ್ ಅಂಗಡಿಗೆ ಅಂಗಡಿ ಉಂಟು. ನಿಮ್ಗೆ ಎಂತ ಬೇಕು ಅದು ಆ್ಯಕ್ಚುಲಿ ತಗೊಳ್ಬೋದು. ಆ್ಯಕ್ಚುಲಿ ಇದು ಉಂಟಲ್ಲ, ನನಗೆ ಕಾರ್ನ್ ಅಂದರೆ ತುಂಬಾ ಇಷ್ಟ. ಬಟ್ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಉಂಟು. ನಾವು ನೋಡಿ ಆ ಬಲೂನ್ಗೆ 1 BD ಅಂತ ಹೇಳಿದರು. ನಾವು ಸ್ವಲ್ಪ ಚರ್ಚೆ ಎಲ್ಲ ಮಾಡಿ ನಮ್ಮ ಬಾರ್ಗೇನಿಂಗ್ ಸ್ಕಿಲ್ಸ್ ಎಲ್ಲ ತೋರಿಸಿ ಉಂಟಲ್ಲ, 700 ಫಿಲ್ಸ್ಗೆ ಫೈನಲಿ ನಾವು ಈ ಬಲೂನ್ ಅಂತ ತಗೊಂಡ್ವಿ. ಆದರೆ ಎಂತ ಆಲ್ರೆಡಿ ಬಲೂನ್ ಹೋಗಿ ಆಯಿತು. ನನ್ನ ಪಾಪು ಉಂಟಲ್ಲ, ಒಂದೇ ನಿಮಿಷದಲ್ಲಿ ಬಲೂನನ್ನು ಪಿಚಿಕ್ ಮಾಡಿದಾಳೆ, ಪಿಚಿಕ್. ಓ, ಇಲ್ಲಿ ಫೇಸ್ ಪೇಂಟಿಂಗ್ ಕೂಡ ಉಂಟು. ಆದರೆ ನನ್ನ ಪಾಪು ಚಿಕ್ಕವಳಲ್ವಾ, ಪಾಪು ಚಿಕ್ಕವಳ ಇದ್ರಿಂದ ಕೇಳುದಿಲ್ಲವಾ. ಅಲ್ಲಿ ಇಂಚ ಪಾಡೋಡು ಮಂಡೆ.
ಬೇಡ.
ಒಂದು ಸೊ ಇವಾಗ ನಾವು ರಿಫಾದಲ್ಲಿ ಒಂದು ಉಡುಪಿ ರೆಸ್ಟೋರೆಂಟ್ ಉಂಟು. ರಿಫಾದಲ್ಲಿ ನಮ್ದೊಂದು ಉಡುಪಿ ರೆಸ್ಟೋರೆಂಟ್ ಉಂಟು. ನಾವು ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೇವೆ. ಸ್ವಲ್ಪ ಸ್ನ್ಯಾಕ್ಸ್ ಮಾಡಿ ಮತ್ತೆ ಮನೆಗೆ ಹೋಗುವ ಅಂತ. ಕಾಫಿಯಲ್ಲಿ ಇಲ್ಲೇ ಮಾಡಿ ಅಲ್ಲ, ಕಾಫಿಯಲ್ಲಿ ಇಲ್ಲೇ ಕುಡ್ದು ಹೋಗ್ತೇವೆ. ಯಾಕಂದ್ರೆ ಮನೆಗೆ ಹೋಗಿ ಮಾಡ್ಬೇಕಂತಿಲ್ಲಲ್ಲ, ಸ್ವಲ್ಪ ಉದಾಸೀನ ಆಗ್ತುಂಟು, ಅದಕ್ಕೋಸ್ಕರ. ಸೊ ನೀರುಳ್ಳಿ ಬಜ್ಜಿ ಆ್ಯಂಡ್ ಗೋಬಿ ಬಜ್ಜಿ ನನ್ನ ಹಸ್ಬೆಂಡ್. ಇದು ರಿಫಾದು ರೌಂಡ್ ಆಫ್ ಬೋಟ್. ಇಲ್ಲಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಇದನ್ನು ಡೆಕೋರೇಟ್ ಮಾಡಿದ್ದಾರೆ. ಎಲ್ಲ ಲೈಟಿಂಗ್ ಎಫೆಕ್ಟ್ಸ್ ಸಖತ್ತಾಗಿ ಕಾಣುತ್ತೆ. ನಾವಿವಾಗ ಅಲ್ಲಿಂದ ಲೂಲುಗೆ ಬಂದ್ವಿ. ಲೂಲು ಅಲ್ಲಿ ಸ್ವಲ್ಪ ಶಾಪಿಂಗ್ ಉಂಟು. ಏನಿಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪವೇ. ಮೆರಿ ಕ್ರಿಸ್ಮಸ್. ನಮ್ಮ ಸಂತ ಕ್ಲಾಸ್ ಅನ್ನು ಒಮ್ಮೆ ಮೀಟ್ ಮಾಡಿ ಬರುವ. ನಮ್ಮ ಸಂತ ಕ್ಲಾಸ್ ಮಾಮ ಇಲ್ಲಿದ್ದಾರೆ. ಹಾಯ್ ಸಂತ ಕ್ಲಾಸ್.
Bahrain يا شمس النهار إذا ارتد، يا درة الحسن البديع بما حوت، أضفت على الكون الرحيب رحابة، تمشي كما تمشي العروس إذا مشت. Bahrain Bahrain Bahrain، شمس النهار إذا ارتد. Bahrain Bahrain Bahrain.
दिल मेरा दिल बेकरार हो गया, दिल मेरा दिल बेकरार हो गया, ऐसा लगता है मुझे प्यार हो गया। चोरी चोरी सपनों में आता है कोई, सारी सारी रात जगाता है कोई।